Hi friends, welcome to our channel ಜನನಿ ಅಡುಗೆ ಮನೆ. ಇವತ್ತು ನಾನು ನಿಮಗೆ ಬೆಂಡೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ತು ಇದು ತುಂಬ ಇನ್ಸ್ಟೆಂಟಾಗಿ ಬೇಗ ಮಾಡ್ಕೋಬೋದು. ಏನೇನು ಬೇಕು ಅನ್ನೋದು ನೋಡೋಣ. ಬೆಂಡೆಕಾಯಿ ತೊಳೆದು ಹೆಚ್ಚಿ ಹುರ್ದು ಹುರಿದಿಟ್ಕೊಂಡಿರೋದದು. ಅದಕ್ಕೆ ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಉಪ್ಪು, ಖಾರದ ಪುಡಿ, ಅರಿಶಿನ, ಸಾಸಿವೆ, ಜೀರಿಗೆ. ನೋಡಿ, ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ನೋಡಿ, ಈಗ ಎಣ್ಣೆ ಕಾದಿದೆ. ಈಗ ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ. ಕರಿಬೇವು, ಈರುಳ್ಳಿ, ಟೊಮೆಟೊ. ಈ ಬೆಂಡೆಕಾಯಿ ಪಲ್ಯನ ಎರಡು ಥರ ಮಾಡ್ಕೋಬೋದು. ಕೆಲವೊಬ್ಬರು ಫಸ್ಟು ಹೆಚ್ಕೊಂಡು ಹುರಿದ್ಬಿಟ್ಟು ತೊಳೆದು ಆಮೇಲೆ ಒಗ್ಗರಣೆ ಹಾಕ್ತಾರೆ. ನಾನಿವಾಗ ತೊಳೆದು ಹುರ್ದ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ತಿದ್ದೀನಿ. ನೆಕ್ಸ್ಟ್ ಟೈಮ್ ಆ ವಿಡಿಯೋ ತೋರಿಸ್ತೀನಿ, ಅದು ಯಾವ ಥರ ಮಾಡೋದು ಅಂತ ಹೇಳಿ. ಇದು ಸ್ವಲ್ಪ ಈಸಿ ಆಗುತ್ತೆ, ಅದಕ್ಕೋಸ್ಕರ ತುಂಬ ಬೇಗ ಮಾಡ್ಕೋಬೋದು. ನೋಡಿ, ಇದಕ್ಕೀಗ ಉಪ್ಪು ಉಪ್ಪು ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ಖಾರದ ಪುಡಿ, ಇದು ಸಾಂಬಾರು ಪೌಡರು, ಮನೆಯಲ್ಲೇ ಮಾಡಿದ್ದು, ಹೋಮ್ ಮೇಡೆ. ಅರಶಿನ ಪುಡಿ. ಇವಾಗ ಚೆನ್ನಾಗಿ ಕಲಿಸ್ಕೋತಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು. ಅಂದರೆ ಬೆಂಡೆಕಾಯಿ ಸ್ವಲ್ಪ ಬೇಯೋಷ್ಟು. ನೋಡಿ, ರೆಡಿ ರೆಡಿಯಾಗಿದೆ. ಇನ್ನು ಒಂದು ಸತಿ ಟ್ರೈ ಮಾಡಿ, ತುಂಬ ಈಸಿಯಾಗಿರುತ್ತೆ, ತುಂಬ ಬೇಗನೆ ಮಾಡ್ಕೋಬೋದು. ಇವಾಗ ತರಕಾರಿ ಏನೂ ಇರಲ್ಲ, ಬರೀ ಬೆಂಡೆಕಾಯಿ ಅಷ್ಟೇ ಇದೆ ಅಂದಾಗ ಆ ಟೈಮಲ್ಲಿ ತುಂಬ ಚೆನ್ನಾಗಾಗುತ್ತೆ. ಒಂದು ಸತಿ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮತ್ತು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.